ಇದ್ದಂಗ ಆಗೈತಿ ಇಲ್ಲಿ.
ಮಾತಾಡಿ.
ಪಾಪಿ ಪರದೇಶಗಳು ಇದ್ದಂಗ ಆಗೈತ್ರಿ.
ಇದು ಕೂಣಮಳವಳ್ಳಿ ಶಿಗ್ಗಾವಿ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತೈತೆ. ಇಲ್ಲಿ ಕೂಣಮಳವಳ್ಳಿಯ ಈ ಜನರ ಸ್ಥಿತಿಯನ್ನು ನೋಡಿದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಶ್ರೀ ಬಸವರಾಜ ಬೊಮ್ಮಾಯಿಯವರ ಕ್ಷೇತ್ರ ಮಾಜಿ ಮೂರು ಸಲ ಆರಿಸಿ ಬಂದರು. ಇಲ್ಲಿ ಜನರ ಪರಿಸ್ಥಿತಿ ಅವರಿಗೆ ಏನು ಕಲ್ಪನೆ ಇತ್ತು ಗೊತ್ತಿಲ್ಲ. ಆದರೆ ಈ ಜನರು ಈ ಜವಳ್ನಾಗ ಇಲ್ಲೇ ಎತ್ತು ಕಟ್ಟೋದು, ಆಮೇಲೆ ಇವ್ರಿಗೆ ಮನೆ ಇಲ್ಲ, ಇವರಿಗೆ ಮನೆ ಇಲ್ಲ, ಏನೂ ಇಲ್ಲ, ಇಂಥ ಅವ್ಯವಸ್ಥೆ ಸ್ಥಿತಿಯಲ್ಲಿ ಇದ ಮಾಡಿದ್ದಾರೆ. ಈಗ ಇಲ್ಲಿದು ಏನು ಸರ್ಕಾರದಿಂದ ಏನು ಸವಲತ್ತು ಕೊಟ್ಟಿಲ್ಲ. ಆದ್ರೆ ಸೂರು ಇಲ್ದರೆ ಸೂರು ಕೊಡ್ತಾನೆ ಅಂದರು, ಸೂರು ಇಲ್ಲ ಏನೂ ಇಲ್ಲ. ಈ ಜನರ ಸ್ಥಿತಿ ಅಂತ ನೋಡಿಬಿಟ್ರೆ ನಮ್ಮ ಹಾವೇರಿ ಜಿಲ್ಲಾದೊಳಗೆ ಕೋಣ ಮಳವಳ್ಳಿ ಅಂತ ಹಳ್ಳ್ಯಾಗ ಇಲ್ಲಿ ಪರಿಸ್ಥಿತಿ ಜನರದ ಹೀನಾಯ ಸ್ಥಿತಿ ಐತಿ. ಅಂಥ ಸ್ಥಿತಿ ಒಳಗೆ ಇವತ್ತು ಬೊಮ್ಮಾಯಿಯವರು ಕೇಂದ್ರಕ್ಕೆ ಹೋಗಿದಾರ. ಆದರೆ ಇಲ್ಲಿ ಇಲ್ಲಿಯ ಒಂದು ಶಾಸಕರ ಇವರು ಯಾರು ಹಿಂದಿದ್ದರು, ಈ ಪಂಚಾಯತಿ ಮೆಂಬರ್ ಆಗಲಿ, ಜಿಲ್ಲಾ ಜೆಡ್ ಪಿ ಮೆಂಬರ್ ಆಗಲಿ, ಈ ಹಳ್ಳಿ ಜನರಿಗೆ ಏನು ಸ್ಪಂದನೆ ಮಾಡಿಲ್ಲ, ಸರ್ಕಾರದಿಂದ ಏನು ಸವಲತ್ತನ್ನು ಕೊಟ್ಟಿಲ್ಲ. ಈ ಸವಲತ್ತು ಏನರ ಇದ್ದಿದ್ರೆ ಪಾಪ ಇಲ್ಲಿ ಮಕ್ಕಳು ಮರಿ ಕಟ್ಕೊಂಡು ಇವ್ರು ಹಿಂಗೆ ಜೀವನ ಮಾಡಬೇಕು. ಈ ರೀತಿ ಬಿ ಜೆ ಪಿ ಸರ್ಕಾರ ಇದನ್ನು ಮಾಡಿ ಬಿ ಜೆ ಪಿ ಸರ್ಕಾರ ತನ್ನ ಆಶ್ವಾಸನೆ ಒಳಗೆ ಕೊಟ್ಟದ್ದನ್ನು ಈಡೇರಿಸಿಲ್ಲ. ಈಗ ಜನರಿಗೆ ಹಂಗೆ ಹೇಳ್ತಾರೆ, ಮಾಧ್ಯಮದೊಳಗೆ ಬರ್ತಾವೆ ಶಿಗ್ಗಾಂವ್ ಕ್ಷೇತ್ರ ಅಭಿವೃದ್ಧಿ ಹರಿಕಾರ ಅಂತಂದೇಳಿ. ಇವನು ಹರಿಕಾರ ಅಲ್ಲ, ಇವ ದೊರೆಕಾರ ಇವ.